ನಮ್ಮ Kalshetti Desi Oil Mill Centre Almel ಕುಸುಬಿ ಗಾಣ ನಡೀತಾ ಇದೆ. ನೆರೆಯ ನಮ್ಮ ತಾವರ್ಕೇಡ್ ಗ್ರಾಮದಿಂದ ಆಗಮಿಸಿದಂಥ ರೈತ ಬಾಂಧವರು ಕುಸುಬಿ ಬೆಳೆದಿದ್ದಾರೆ ತಮ್ಮ ಹೊಲದಲ್ಲಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ವಿನಾಯಕ್ ಕಲ್ಶೆಟ್ಟಿ, ಕಲ್ಶೆಟ್ಟಿ ದೇಸಿ ಆಯಿಲ್ ಮಿಲ್ ಸೆಂಟರ್. ಇವತ್ತು ನಮ್ಮ ಜೊತೆಗೆ ಆಲ್ಮೇಲ್ದಲ್ಲಿ ಇದ್ದಾರೆ ನಮ್ಮ ಭಾಗದ ಪ್ರಗತಿಪರ ರೈತರು, ತಾವರ್ಕೇಳಿ ಬಂದವರು. ಇಲ್ಲಿ ಬರ್ರಿ, ಶಿವಗೊಂಡ ಅವರು.
ಶಿವಗಂಡ.
ಅವ್ರ ಜೊತೆ ಇಲ್ಲಿವರೆಗೂ ಮಾತಾಡಿದೆ. ಅವ್ರ ಮನ್ಯಾಗ ಹುಡುಗರು ನನಗೆ ಹೊರಗಿನ ಎಣ್ಣೆ ಸ್ವಾದ ಬರ್ಲಾಗದ, ಕುಸುಬಿ ಹಾಕೊಂಬರ್ರಿ ಅಂತ ಅಂದಾಗ ಬಂದಾರ ನಮ್ಮಲ್ಲಿ. ಈಗ ಅವರು ತಮ್ಮ ಹೊಲದಾಗ ಎಷ್ಟು ಚೀಲ ಬೆಳೆದ್ರಿ?
25 ಚೀಲ ಬೆಳೆದಿವಿ.
25 ಚೀಲ ಬೆಳೆದಿದ್ದಾರೆ. ಯಾಕಂದ್ರೆ ನಾನು ಇವತ್ತಿನ ದಿವಸ ನೀವು ಪದೇ ಪದೇ ನಮ್ಮ ಎಲ್ಲ ಆಲ್ಮೇಲ್ ಹಾಗೂ ಸುತ್ತಮುತ್ತಲಿನ ಭಾಗದ ರೈತರಿಗೆ ಕೇಳೋದೊಂದೇ, ಯಾಕಂದ್ರೆ ನಾವು ಕಾಯಕ ಮಾಡುವಂಥವ್ರು, ಹೊಲದಾಗ ದುಡಿಯೋರು, ನಮಗೆ ನಾವು ಶಕ್ತಿ ಬೇಕಂದ್ರೆ ಇಂಥ ಎಣ್ಣೆ ಉಣ್ಬೇಕು. ಇಂಥದ್ದೇತಲ್ಲ, ಗಾಣದ ಎಣ್ಣೆ ಯಾವುದು ಕುಸುಬಿ ಇರಲಿ, ಸುರ್ಪಾನ ಇರಲಿ, ಶೇಂಗಾ ಇರಲಿ. ಆದ್ರೆ ಕುಸುಬಿಗೆ ಬಹಳ ಅತಿ ಕಡಿಮೆ ಕೊಲೆಸ್ಟ್ರಾಲ್ ಇರೋದು ಮತ್ತು ಹಾರ್ಟಿಗೆ ಭಾಳ ಚಲೋ ಅಂತ ಡಾಕ್ಟರ್ಗಳು ಹೇಳಿದ್ದಾರೆ. ಹೀಗಾಗಿ ನಮ್ಮ ಜೊತೆಗೆ ಬಂದ್ರೆ ನಿಮ್ಮ ಅನಿಸಿಕೆ ಹಂಚ್ಕೊರಿ, ಹೇಳ್ರಿ. ಏನು ನೀವು ಹೇಳಿದ್ರಲ್ಲ ಹೇಳ್ರಿ, ನಾವು ನೀವು ಮಾತಾಡ್ದೇವಲ್ಲ, ಅದೇ ಜನರಿಗೆ ತಿಳಿಸ್ಬಿಡೋದು, ಮತ್ತೇನಿಲ್ಲ.
ಅದೇ ಖುಷಿ. ಹ್ಞೂ ಚುಕ್ಕೋಳ ನಮ್ಗೆ ಬರೀ ಎಣ್ಣೆ ಖಾರನೇ ಉಣ್ತಾವ್ರಿ.
ಹಾಂ ರೀ,
ಬರೀ ಎಣ್ಣೆ ಖಾರ. ಈ ಕುಶಬಿ ಇಲ್ಲಾರ ಬಿಟ್ಟಿಗೆ ಅದು ಅಂಗಡಿನ ಎಣ್ಣೆ ತೊಗೊಂಬಂದ್ರೆ ಸಾಸ್ ಹತ್ತಲ್ಲ ಪಪ್ಪ ಗಾಣ ಮಾಡ್ಕೊಂಬಾ ಅಂದ್ ಇವತ್ತು ಕಳ್ಸ್ಯಾರ ಇವತ್ತು.
ತಾಕತ್ತಾಗಿರ್ತದೆ.
ಹ್ಞೂ, ಸಾಕತ್ ಚಲೋ ಆಗ್ತದೆ.
ದನಗಳಿಗೆ ಎಮ್ಮೆ ಹಿಂಡಿ ಆಗ್ತದ.
ಇದು ಎತ್ತುಗಳಿಗೆ ಹಿಂಡಿ ಆಗ್ತದೆ.
ಮನೆಗೆ ಎಣ್ಣೆ ಆಗ್ತದ ಪ್ಯೂವರ್.
ಅದೇ ಸ್ವಲ್ಪ ಇವರಿಗೆ ಮಾತು ಇತ್ತ ನಾವು ಭಾಳ ಚಲೋ ಡಿಸ್ಕಸ್ ಮಾಡಿದೆವು, ಕ್ಯಾಮ್ರಾ ಮುಂದೆ ಹೇಳಕ್ ಮುಜುಗರ ಮಾಡ್ಕೊಳ್ತಾರೆ.
ಹ್ಞೂ
ಏನಪ್ಪ ಅಂತಂದ್ರೆ ಈಗ ನಾವು ಈಗ ನಮ್ಮ ಭಾಗದಾಗ ಎಲ್ಲಿ ಕಬ್ಬು ಜಾಸ್ತಿ ಅದೆಲ್ಲ ನೋಡಕತ್ತೇವೆ, ಎತ್ತುಗಳಿಗೂ ತಾಕತ್ತಿಲ್ಲ ಒಟ್ಟ.
ಹ್ಞೂ
ಈಗ ಆಕಳ ಎಮ್ಮೆ ಆಗಲಿ ಮೊದಲು ಒಂದೇ ಸತಿಗೆ ಇದು ಆಗಿತ್ತು, ಈಗ 2-3 ಸತಿ ಆದ್ರೂ ಕಟ್ಟಲಾಗ್ಯದ್ರಿ.
ಹ್ಞೂ ಹ್ಞೂ
ಇದಕ್ಕೆ ಕಾರಣ ಆ ಮನುಷ್ಯರಿಗೂ ತಾಕತ್ ಕಮ್ಮಿ ಆಗ್ಬಿಟ್ಟದ, ದನಕರುಗಳಿಗೂ ತಾಕತ್ ಕಮ್ಮಿ ಆಗ್ಬಿಟ್ಟದ. 2-3 ಸತಿ ಆದ್ರೂ ಕಟ್ತಾ ಇಲ್ಲ.
ಹಿಡಿಸಿ ಹಿಡ್ಕೊಂಡು ತೊಗೊಂಬ ತಳಂಗ ಹಿಡ್ಕೊಂಡು ಬರಲಕ್ಕ ನಾಳೆ ಹೋಗ್ಬೇಕು.
ಕಾರಣ ಅವು ತಿಂತಕ್ಕಂಥ ಆಹಾರ. ಮನುಷ್ಯರನ್ನು ಫರ್ಟಿಲಿಟಿ ಮತ್ತು ಶಕ್ತಿ ಇಮ್ಯುನಿಟಿ ಎಲ್ಲ ಕಮ್ಮಿ ಆಗ್ತದ. ಕಾರಣ ನಾವು ತಿಂತಕ್ಕಂಥ ಆಹಾರ. ನಮ್ಮ ಅಣ್ಣವ್ರು ಭಾಳ ಚಂದ ಇತ್ತ ಹೇಳಿದ್ರು. ನಮ್ಮ ಎಲ್ಲ ರೈತರಿಗೆ ಒಂದೇ ಒಂದು ವಿನಂತಿಯಪ್ಪ ಅಂತಂದ್ರೆ, ದಯವಿಟ್ಟು ನಿಮ್ಮ ಹೊಲದಾಗ ಒಂದು 10 ಎಕರೆ ಇತ್ತಂದ್ರೆ ಅರ್ಧ ಎಕರೆ ಎಣ್ಣೆ ಕಾಳುಗಳು ಬೆಳೀರಿ. ಬರ್ತಕ್ಕಂಥ ದಿನಮಾನ ಭಾಳ ಸೂಕ್ಷ್ಮ ಐತಿ. ಹೀಗಾಗಿ ಒಂದು 5 ಎಕರೆ ಇತ್ತಂದ್ರೆ ಅರ್ಧ ಬೆಳೀರಿ, 10 ಎಕರೆ ಇತ್ತಂದ್ರೆ 1 ಎಕರೆ ಬೆಳೀರಿ. ನಿಮ್ಮ ಫ್ಯಾಮ್ಲಿ ನೀವು ಎಲ್ಲರೂ ಚಲೋ ಇರ್ರಿ ಅಂತ ಕೇಳ್ಕೊತೀನಿ. ತಮಗೇನಾದರೂ ಮತ್ತೆ ಗಾಣ ಆಡ್ಸೋದಿತ್ತಂದ್ರೆ ನಮ್ಮ ಅಂಗಡಿಗೆ ಬರ್ರಿ, ಕಲ್ಶೆಟ್ಟಿ ದೇಸಿ ಆಯಿಲ್ ಸೆಂಟರ್ ಅಂತ ಹೇಳಿ. ನಿರಂತರವಾಗಿ ನಮ್ಮ ಪ್ರಯತ್ನ ಆಲ್ಮೇಲ್ ಪಟ್ಟಣದಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರಿಗೋಸ್ಕರ ಈ ನಡೀತಾ ಇದೆ. ಕುಶ್ಬಿ ಎಣ್ಣೆ ಆಗಲಿ, ಸೂರ್ಯಪಾನ ಆಗಲಿ, ಶೇಂಗಾ ಆಗಲಿ, ಕೊಬ್ಬರಿ ಆಗಲಿ, ಎಳ್ಳಾಗಲಿ, ಅಗಸಿ ಆಗಲಿ, ಪುಂಡಿ ಆಗಲಿ, ನೀವೇನೇ ತಂದರೂ ನಾವು ಗಾಣ ಮಾಡಿಕೊಡ್ತೀವಿ ನಮ್ಮ ಆಲ್ಮೇಲ್ದಾಗ.
ಬೆಳಿಬೇಕ್ರಿ, ಬೆಳೆದ್ರೆ ಅಂದ್ರೆ ಆರೋಗ್ಯಕ್ಕೆ ಚಲೋ ಇರ್ತದೆ ರೀ.
ಹ್ಞೂ
ಈಗೇನು ಇದಕ್ಕೆ ನೀರು ಬಿಡೋದು ಹತ್ತಲ್ಲ, ಏನೂ ಇಲ್ಲ ರೀ. ಒಮ್ಮೆ ಬಿತ್ತಿದ್ರೆ ಅಂದ್ರೆ ಖಲಾಸ್ ರೀ. ಒಮ್ಮೆ ಎರಡು ಸಾರಿ ಎಣ್ಣೆ ಹೊಡ್ಸೋತದ ರೀ, ಆಮ್ಯಾಲೆ ಖಲಾಸ್ ರೀ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು 25 ಚೀಲ ಬೆಳೆದಿದ್ದೇವೆ ರೀ, 3 ವರ್ಷ ಐತ್ರಿ.
ಎಲ್ಲಿ ತಾವರ್ಕೇಣ?
ಹ್ಞೂ, ತಾವ್ ಕೇಳೋದು ಉಣ್ಲಿಕ್ಕೆ ಶಿವಗೊಂಡ್ರಿ.
ನಿಮ್ಮ ಹೆಸರು ಹೇಳ್ರಿ. ಶಿವಗೋಣ ಅಂತ. ಹಾಂ, ಮತ್ತು ಇದು
ಇದೇ ಈಗ ಗಾಣ ಮಾಡ್ಸ್ಕೊಂಬರೋದ್ರಿ ಎತ್ತುಗಳಿಗೆ ಹಿಂಡಿ.
ಕುಸುಬಿನೇ ಎಲ್ಲ ಶೇಂಗಾ ಸೂಪನ
ಏನು ಭೀ ಹಾಂ.
ಹ್ಞೂ, ಏನು ಬೇಕಾದ್ ಹಾಕಬೇಕು ಆಗ್ಬೇಕು.
ಏನ್ ಬೇಕಂತಂದ್ರು ಎಣ್ಣೆ ಮಾಡ್ಕೊಂಡು ಹೋಗ್ರಿ.
ಹ್ಞೂ, ಅಂದ್ರೆ ಇದು ರಾಶಿ ಮಾಡ್ದ, ರಾಶಿ ಭಾಳ ಹೈರಾಣ ಅಂತ ಬಿಡ್ತಾರೆ ಮಂದಿ.
ಏನಿಲ್ರಿ, ಕೈನಿ ಚುಚ್ಚೋದೇ ಇಲ್ಲ ರೀ. ಪಂಜಾಬ್ ಬಂದವ್ರಿ ಈಗೇನು
ಹಾಂ
ಹಚ್ಚೋದಿಲ್ಲ ಕಮ್ಮತ್ತು
ಒಂದು ತಾಸೇನಾಗ ರಾಶಿ ಆಗಿಬಿಡ್ತದೆ.
ಹಾಂ, ನಿಮ್ಗೆ ಉಣೋದ್ರಾಗ
ಬೇಡ.
ಏ ಭಾರಿ ಭಾರಿ ಭಾರಿ.
ತಾಕತ್ತು ಫರಕ್ ಅನ್ಸದಲ್ರಿ ಎಣ್ಣೆ ಯಾವ್ದೇ ಕಡೆ ಇದು ಅಂಗಡಿಯ
ಹ್ಞೂ
ಎಣ್ಣೆ ಇಲ್ಲ ಹಾಕೋತಿಲ್ಲ.
ಪಾಕೆಟ್ ಎಣ್ಣೆಗೆ ಇದಕ್ಕೆ ಫರಕ್ ಅನ್ಸದೇನು?
ಏ ಪಾಕೆಟ್ ಎಣ್ಣೆ ಅಂತೂ ನಮ್ಮ ಚುಕ್ಕೋಳಿ ಒಟ್ಟ ಉಣಲ್ರಿ.
ಹಾಂ
ಈಗ ಅದು ಇವತ್ತು ಕಳ್ಸ್ಯಾರ ನೋಡ್ರಿ, 2 ದಿನ ಆಗಿತ್ತು ರೀ ಅದು ಒಂದು ಪ್ಯಾಕೆಟ್ ತೊಗೊಂಬಂದಿದ್ದು.
ಹಾಂ ರೀ, ಚಲೋ 25 ಚೀಲ ಬೆಳೆದಿರಿ ಅಂದ್ರೆ ಅದು ನೀವು ಆಜು ಬಾಜು.
ಇವತ್ತು ಗಾಣ ಮಾಡ್ಸೋ. ಹ್ಞೂ, ಒಟ್ಟ ಮಾರಿಲ್ಲ ರೀ ನಾವು ಒಟ್ಟ, ಇದೇ ಗಾಣನೇ ಮಾಡೋದು.
ಹಾಂ ಹಾಂ, ಚಲೋ. ಆಜು ಬಾಜುದವ್ರಿಗೂ ಹೇಳ್ರಿ ಸುಮ್ಮ ರೈತರಿಗೆ, ಯಾಕಂದ್ರೆ ಸ್ವಲ್ಪ ಇದು ಕೊಡ್ಬೇಕು ಜರ.
ಹ್ಞೂ ಹ್ಞೂ.
ಕಬ್ಬ ಬಾಳೆ ಅದಕ್ಕೆಲ್ಲ ಬೆನ್ನತ್ತಿ ರೊಕ್ಕ ಬರ್ತಾವ್ರಿ, ರೊಕ್ಕಗಳು ರೋಗ ಬರ್ಲಕತ್ತಾವ.
ಏನು ಎಣ್ಣೆ ಸ್ವಲ್ಪ ಸ್ವಾದ ಇರಲ್ಲಲ್ರಿ ಅದು.
ಹ್ಞೂ, ಹೌದು, ಅದಕ್ಕೆ ರೀ.
ಮತ್ತು ನಾವು 5-6 ವರ್ಷ ಆಯ್ತು, 4 ವರ್ಷ ಆಯ್ತು.
ಕುಸುಬಿನೇ ಅಂತಲ್ಲ, ಶೇಂಗಾ ಸುರ್ಪಾನ ಏನ್ ಬೆಳೆದಿದ್ದು ಎಣ್ಣೆ ಮಾಡ್ಕೊಂಡು ಹೋದ್ರೆ ನ್ಯಾಚುರಲ್ ಎಣ್ಣೆ ಸಿಗ್ತದ.
ಹ್ಞೂ ಹ್ಞೂ
ಹ್ಞೂ, ಅದಕ್ಕೆ ರೀ ರೊಕ್ಕ ಬರ್ತಾವೆ, ರೊಕ್ಕಗಳು ರೋಗನೂ ಬರ್ತಾವ್ರಿ.
ಹ್ಞೂ.
ಅದಕ್ಕೆ ನೀವೆಲ್ಲ ರೈತರಿಗೆ ಹೇಳ್ರಿ, ಚಲೋ ಮಾಡಿರಿ ಕೆಲಸ ಬಂದಿದ್ದು, ಬೆಳೀರಿ ಹಿಂಗೆ ವರ್ಷ ವರ್ಷ ಬೆಳೀರಿ.
ಆಯ್ತು ಆಯ್ತು.
ಹಾಂ, ನಮ್ಮ ಸಣ್ಣ ಪ್ರಮಾಣದಾಗ ಅದ, ಇನ್ನೂ ದೊಡ್ಡದು ಮಾಡ್ಬೇಕಂದ್ರೆ.
ಒಟ್ಟ ಅವ್ರು 25 ಚೀಲ ಎಣ್ಣೆನೆ ಮಾಡ್ಕೊಂಡು ಹೋಗ್ಯಾರ ಇಲ್ಲಿ
ಎಣ್ಣೆನೇ ಮಾಡಿಲ್ಲ, ಒಟ್ಟ ಒಂದು ಚೀಲ
ಹ್ಞೂ
ಬಂದ್ ಕೇಸಿಂದ್ರ,
ಮಾರಿಲ್ಲ.
ಹ್ಞೂ ಹ್ಞೂ, ಚಲೋ.
ಒಟ್ಟ ಮಾರಿಲ್ಲ ಅವರು.
ಮತ್ತೆ ಸ್ಟಾರ್ಟ್ ಆಯ್ತು ಸಂಡೇ, ರವಿವಾರದ ರಜೆ ದಿನದ ಕೆಲಸ ನೋಡ್ರಿ. ಕುಸುಬೆ ಎಣ್ಣೆ ಗಾಣ ತಯಾರಾಗತ್ತದ. ನಮ್ಮ ತಂದೆಯವರು ಕೂಡ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಅವರೇ ಹಾಕ್ತಾರೆ ಈ ಗಾಣ. ನಾವು ಸುಮ್ಮ ವಿಡಿಯೋ ಮಾಡೋದು, ರೀಲ್ಸ್ ಮಾಡೋದು, ಅವೇರ್ನೆಸ್ ಮಾಡೋದು, ಹಂಗಂತೇಳಿ ನಾವು ಮಾಡೋದಲ್ಲ, ಮಾಡ್ತೀವಿ ಕೆಲಸ. ಜಾಸ್ತಿ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ರೈತರಿಗೆ ಬಂದಂಥ ರೈತರಿಂದ ಮಾಹಿತಿ ಕೊಡೋದು ಒಂದು ಬೇಕು, ಅವೇರ್ನೆಸ್ ಬೇಕು ಎಲ್ಲರಿಗೆ. ಧನ್ಯವಾದಗಳು. Kalshetti Desi oil mill centre, Almel. ನಮ್ಮ ಕಲ್ಶೆಟ್ಟಿ ದೇಸಿ ಆಯಿಲ್ ಮಿಲ್ ಸೆಂಟರ್ನಲ್ಲಿ ಟಾವರ್ ಖೇಡದಿಂದ ಆಗಮಿಸಿದಂಥ ರೈತರು ಕುಸುಬಿ ತಗೊಂಡು ಬಂದಿದ್ದಾರೆ. ಅವ್ರ ಕೆಲಸವನ್ನು ನಮ್ಮ ತಂದೆಯವರು ಹಾಗೂ ನಾವು ಇಬ್ಬರು ಸೇರಿ ಮಾಡ್ತಾಯಿದ್ವಿ. ತಮ್ಮೆಲ್ಲ ಆಲ್ಮೇಲ್ ತಾಲೂಕಿನ ಸುತ್ತಮುತ್ತಲಿನ ರೈತರಲ್ಲಿ ವಿನಂತಿ, ದಯವಿಟ್ಟು ಗಾಣದ ಎಣ್ಣೆಯನ್ನು ಉಪಯೋಗ ಮಾಡಿ, ಆರೋಗ್ಯಕ್ಕೆ ಹೆಚ್ಚಿನ ಮಹತ್ವ ಕೊಡಿ. ಮುಂದಿನ ದಿನಮಾನ ಬಹಳ ಸೂಕ್ಷ್ಮವಾಗಿದೆ ಅಂತ ಹೇಳ್ತೀನಿ.